ಬಂಧುಗಳೇ ಇವತ್ತು ಮಾಜಿ ಮುಖ್ಯಮಂತ್ರಿಗಳಾದಂಥ ಅವರು ರಾಜ್ಯದ ಯಾವುದೇ ಲೋಕಸಭಾ ಕ್ಷೇತ್ರಕ್ಕೋಗಿ ನಿಂತರೂ ಸಹ ಗೆಲ್ಲಕ್ಕೆ ಸಾಧ್ಯ ಇದೆ ಆದರೆ ನೀವೆಲ್ಲರೂ ಅಪೇಕ್ಷೆ ಪಟ್ರಿ ಅಂತೇಳಿ ಮಂಡ್ಯ ಜಿಲ್ಲೆಯಿಂದ ಮಂಡ್ಯ ಜಿಲ್ಲೆ ನನ್ನ ತವರೂರು ನನ್ನ ಸ್ವಂತ ಊರು ಕೆರೆ ಈ ಕ್ಷೇತ್ರದಿಂದ ಅವರು ನಿಲ್ತಾ ಇರುವಂತಹದ್ದು ಅತ್ಯಂತ ಸ್ವಾಗತಾರ ಸಂಗತಿ ನಾನು ನಿಮ್ಮಲ್ಲಿ ಬಹಳ ಹೊತ್ತು ಮಾತಾಡಲ್ಲ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ ಸುಮಾರು ಎಪ್ಪತ್ತೆಂಬತ್ತು ಸಾವಿರ ಜನ ನೀವೇನು ಸೇರಿದ್ದೀರ ನಿಮ್ಮ ಕುಟುಂಬದವರು ನಿಮ್ಮ ಸ್ನೇಹಿತರು ಓಟ್ ಕೊಟ್ಟರು ಸಾಕು ಕುಮಾರಸ್ವಾಮಿಯವರು ಒಂದು ಎರಡು ಲಕ್ಷ ಅಂತರದಲ್ಲಿ ಗೆಲ್ತಾರೆ ಯಡಿಯೂರಪ್ಪನವರೇ ಆ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ ಮನೆ ಮನೆಗೆ ಹೋಗ್ತೇವೆ ಇನ್ನು ಕೆಲವೇ ದಿವಸ ಚುನಾವಣೆ ಇರುವಂತಹದ್ದು ನಾವು ಮನೆ ಮನೆಗೆ ಹೋಗಿ ಕುಮಾರಸ್ವಾಮಿಯನ್ನು ಗೆಲ್ಲಿಸ್ತೇವೆ ಅನ್ನೋದೆಲ್ಲ ಕೈ ಎತ್ತಿ ನೋಡೋಣ ಬಂಧುಗಳೇ ಹಣದ ಬಲದಿಂದ ಹೆಂಡದ ಬಲದಿಂದ ತೋಳ್ ಬಲದಿಂದ ಅಧಿಕಾರಕ್ಕೆ ಬರ್ತೇವೆ ಅನ್ನೋ ಭ್ರಮೇಲಿರುವಂತ ಕಾಂಗ್ರೆಸ್ ಪಕ್ಷಕ್ಕೆ ಪಾಠವನ್ನು ಕಲಿಸಬೇಕಾಗಿದೆ ನಾನು ನಿಮಗೆ ಭರವಸೆಯನ್ನು ಕೊಡ್ತೇನೆ ಕುಮಾರಸ್ವಾಮಿಯವರು ಸೇರಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಸೇರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ನಾವು ಗೆಲ್ಲವರು ಇದ್ದೇವೆ ಇದನ್ನು ತಡೆಯೋದಕ್ಕೆ ಯಾವ ಶಕ್ತಿ ಸಾಧ್ಯ ಇಲ್ಲ ಬಂಧುಗಳೇ ಇವತ್ತು ನಾನು ಕಿಸಾನ್ ಸನ್ಮಾನ್ ಯೋಜನೆಯನ್ನು ಜಾರಿಗೆ ತಂದು ಆರು ಸಾವಿರ ಕೇಂದ್ರ ಸರ್ಕಾರ ಕೊಟ್ಟರೆ ನಾಲ್ಕು ಸಾವಿರ ರಾಜ್ಯ ಸರ್ಕಾರ ನಾನು ಕೊಡ್ತಾ ಇದ್ದೆ ನಾನು ಕೇಳ್ತೇನೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಯಾಕೆ ನಾಲ್ಕು ಸಾವಿರ ಕೊಡೋದನ್ನ ನಿಲ್ಲಿಸಿದ್ರಿ ಮನೆಯಲ್ಲಿಟ್ಟುವಂತಹ ಹೆಣ್ಣು ಮಗಳು ಗೌರವದಿಂದ ಸ್ವಾಭಿಮಾನದ ಬಾಳೆ ಬದುಕಬೇಕು ಅಂತ ಹೇಳಿ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತಂದೆ ಹದಿನೈದು ಹದಿನಾರು ಕೋಟಿ ಹೆಣ್ಣು ಮಕ್ಕಳಿಗೆ ಸವಲತ್ತಾಗಿದೆ ಯಾಕೆ ಯಲ್ಲಿಸಿದ್ರಿ ಯಾಕೆ ನಿಲ್ಸಿದ್ರಿ ಹೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೇಳ್ತೇನೆ ಬಂಧುಗಳೇ ಇವತ್ತು ನಾಡಿನ ಉದ್ದಗಲಿಕ್ಕೆ ದೇಶದ ಉದ್ದಗಲಿಕ್ಕೆ ಮೋದಿ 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 ಗಾಳಿ ಬೀಸ್ತಾ ಇದೆ ಇದನ್ನ ತಡೆಯೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಮಾಜಿ ಪ್ರಧಾನಿ ಮಾನ್ಯ ದೇವೇಗೌಡರು ಈ ವಯಸ್ಸಿನಲ್ಲೂ ಸಹ ರಾಜ್ಯದ ಉದ್ದಗಲಿಕ್ಕೆ ಪ್ರವಾಸ ಮಾಡ್ತಾ ನಮ್ಮೆಲ್ಲ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಕ್ಕೆ ನಾ ಬರ್ತೇನೆ ಯಡಿಯೂರಪ್ಪನವರು ಮಾತನ್ನು ಹೇಳ್ತಾರೆ ಅಂತ ಹೇಳಿದ್ರೆ ದೇವೇಗೌಡರಿಗೆ ಇದು ಸಾಧ್ಯ ಆಗೋದು ಅದು ನಮ್ಮಿಂದ ಸಾಧ್ಯ ಇಲ್ವಾ